ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು: ಡಾಂಬರೀಕರಣ ಕಾಂಕ್ರೀಟ್ ಕಾಮಗಾರಿ ಅನುದಾನ ದುರ್ಬಳಕೆ, ಭೀಮಚೇತನ ಟ್ರಸ್ಟಿನಿಂದ ಸಂವಿಧಾನ ಸಮರ್ಪಣಾ ದಿನ, ಬಿಜೆಪಿ ಮುಖಂಡ ಅನಿಲ್ ಚಳಗೇರಿ ಹುಟ್ಟುಹಬ್ಬ ಆಚರಣೆ. ಎರಡು ಸಾವಿರದ ಹದಿಮೂರು ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕರವರೆಗಿನ ಒಂಬತ್ತುವರೆ ವರ್ಷಗಳ ಅವಧಿಯಲ್ಲಿ ಬಿಬಿಎಂಪಿ ವ್ಯಾಪ್ತಿಯ ರಸ್ತೆಗಳ ಅಭಿವೃದ್ಧಿ ಕಾರ್ಯಗಳಿಗೆಂದು White Topping ಕಾಮಗಾರಿ, ಚರಂಡಿ, ಪಾದಚಾರಿ ಮಾರ್ಗಗಳನ್ನು ಹೊರತುಪಡಿಸಿ ಕೇವಲ ಡಾಂಬರೀಕರಣ ಮತ್ತು ಕಾಂಕ್ರೀಟ್ ಕಾಮಗಾರಿಗಳು ವಿವಿಧ ಅನುದಾನಗಳ ಮೂಲಕ ನಲವತ್ತಾರು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳ ಬೃಹತ್ ಮೊತ್ತದ ಅನುದಾನ ಬಿಡುಗಡೆಯಾಗಿರುತ್ತದೆ. ಇದರ ಪೈಕಿ ಶೇಕಡ ಎಪ್ಪತ್ತೈದಕ್ಕೂ ಹೆಚ್ಚು ಹಣ ಸಂಪೂರ್ಣವಾಗಿ ದುರ್ಬಳಕೆಯಾಗಿರುವ ಹಿನ್ನೆಲೆಯಲ್ಲಿ ನಾಲ್ಕು ಸಾವಿರದ ನೂರ ಹದಿಮೂರು ಪುಟಗಳ ದಾಖಲೆಗಳ ಸಹಿತ ಪಾಲಿಕೆಯ ಮುಖ್ಯ ಆಯುಕ್ತರಾದ ತುಷಾರ್ ಗಿರಿನಾಥ್, ಆಡಳಿತಾಧಿಕಾರಿ ಉಮಾಶಂಕರ್ ಸೇರಿದಂತೆ ಹದಿನೆಂಟು ಐಎಎಸ್ ಅಧಿಕಾರಿಗಳು ಹಾಗೂ ಈ ಹಗರಣದಲ್ಲಿ ಭಾಗಿಯಾಗಿರುವ ಪಾಲಿಕೆಯ ಸಂಬಂಧಪಟ್ಟ ಎಲ್ಲ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಜಾರಿ ನಿರ್ದೇಶನಾಲಯದಲ್ಲಿ ಬಿಬಿಎಂಪಿ ಆಡಳಿತ ಪಕ್ಷದ ಮಾಜಿ ನಾಯಕ, ಭ್ರಷ್ಟಾಚಾರ ವಿರೋಧಿ ವೇದಿಕೆ ಅಧ್ಯಕ್ಷ ಎನ್ಆರ್ ರಮೇಶ್ ದೂರನ್ನು ದಾಖಲಿಸಿದ್ದಾರೆ. ನಲವತ್ತಾರು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳಷ್ಟು ಸಾರ್ವಜನಿಕರ ಹಣವನ್ನು ದುರ್ಬಳಕೆ ಮಾಡಿಕೊಂಡಿರುವ ಬೃಹತ್ ಹಗರಣಕ್ಕೆ ಸಂಬಂಧಿಸಿದಂತೆ ಎಲ್ಲ ಆರೋಪಿಗಳ ವಿರುದ್ಧ ಬಿಎನ್ಎಸ್ ಎರಡು ಸಾವಿರದ ಇಪ್ಪತ್ತ್ಮೂರರ ಅನ್ವಯ ಸಾರ್ವಜನಿಕರ ಹಣ ದುರ್ಬಳಕೆ, ವಂಚನೆ, ಭ್ರಷ್ಟಾಚಾರ, ನಕಲಿ ದಾಖಲೆ ತಯಾರಿಕೆ ಮತ್ತು ಅಧಿಕಾರ ದುರುಪಯೋಗ ಹಗರಣಗಳನ್ನು ದಾಖಲಿಸಿಕೊಂಡು ಕಾನೂನು ರೀತ್ಯ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಎಂದು ವಿನಂತಿಸಿದ್ದಾರೆ. ಕೆಂಗೇರಿ ಉಪನಗರದ ಭೀಮಚೇತನ ಟ್ರಸ್ಟ್ ಆಶ್ರಯದಲ್ಲಿ ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಸಂವಿಧಾನದ ಪುಸ್ತಕ ಪ್ರತಿಮೆ ಮೆರವಣಿಗೆಯನ್ನು ಹೊಯ್ಸಳ ವೃತ್ತದಿಂದ ನೇತಾಜಿ ಬಡಾವಣೆಯ ವೃತ್ತದವರೆಗೆ ನಡೆಸಲಾಯಿತು. ಭಾರತೀಯ ಜನತಾ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಾಜಿ ಶಾಸಕ ರಾಜೀವ್ ಕುಡಚಿ ಸಂವಿಧಾನ ಸಮರ್ಪಣಾ ದಿನದ ರ್ಯಾಲಿಗೆ ಚಾಲನೆ ನೀಡಿದರು. ಭೀಮಚೇತನ ಟ್ರಸ್ಟ್ ಅಧ್ಯಕ್ಷ ಆತ್ಮಾನಂದ ನೇತೃತ್ವ ವಹಿಸಿದ್ದರು.
ಸಂವಿಧಾನಕ್ಕೆ, ಭಾರತದ ಸಂವಿಧಾನಕ್ಕೆ, ಭಾರತದ ಸಂವಿಧಾನಕ್ಕೆ.
ಬರ್ಸಿ.
ಜಯವಾಗಲಿ, ಜಯವಾಗಲಿ, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಭೀಮರಾವ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಇವತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದಂತ ಸಂವಿಧಾನವನ್ನ ಸಮರ್ಪಣೆ ಮಾಡಿದಂತ ದಿನ. ಈ ಸಂವಿಧಾನವನ್ನ ಏನು ಕರಡು ಸಮಿತಿಯ ಅಧ್ಯಕ್ಷರಾದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೊತೆ ಏಳು ಜನ ಸದಸ್ಯರು ಇದ್ರು. ಅದರ ಅಧ್ಯಕ್ಷತೆಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಹಿಸಿದ್ರು. ಆ ಏಳು ಜನ ಅಧ್ಯಕ್ಷರಾಗಿದ್ರು ಕೂಡ, ಏಳು ಜನ ಸಮಿತಿಯಲ್ಲಿ ಇದ್ರು ಕೂಡ ಅನೇಕ ಕಾರಣಗಳಿಂದ ಅವರು ತಮ್ಮ ಅನಾರೋಗ್ಯದ ಕಾರಣ ಒಬ್ರು, ಒಂದಿಬ್ರು ವಿದೇಶದಲ್ಲಿ ಒಬ್ರು, ಮತ್ತೆ ಕೆಲವರು ಆ ಸಭೆಯಲ್ಲಿ ಸರಿಯಾಗಿ ಪಾಲ್ಗೊಳ್ಳಕ್ಕಾಗ್ದೇನೆ ಈ ಸಂವಿಧಾನ ರಚನಾ ಒಂದು ಸಮಿತಿಯಲ್ಲಿ ನಿಷ್ಕ್ರಿಯರಾಗಿದ್ರು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಪ್ರಪಂಚದ ಅರವತ್ತಕ್ಕೂ ಹೆಚ್ಚು ದೇಶಗಳ ಸಂವಿಧಾನವನ್ನ ಅಧ್ಯಯನ ಮಾಡಿ ಈ ದೇಶಕ್ಕೆ ಏನು ವಿವಿಧ ಭಾಷಿಗರು, ವಿವಿಧ ವಿವಿಧ ಧರ್ಮಗಳು ಇರುವಂತ ಈ ಭಾರತಕ್ಕೆ ಒಂದು ಉತ್ತಮವಾದಂತ ಸಂವಿಧಾನವನ್ನ ಕೊಡಬೇಕು ಅಂತೇಳಿ ತನ್ನ ಹಗಲಿರುಳು ಪರಿಶ್ರಮವನ್ನ ಹಾಕಿ ಒಂದು ಅದ್ಭುತವಾದಂತ ಬೃಹತ್ ಪ್ರಪಂಚದಲ್ಲೇ ಬೃಹತ್ ಸಂವಿಧಾನವನ್ನ ತಯಾರು ಮಾಡಿಕೊಟ್ರು. ಆ ದಿನವನ್ನ ಸರ್ಕಾರಗಳು ಕಾನೂನು ದಿನ ಅಂತೇಳಿ ಆಚರಿಸ್ತಾ ಇತ್ತು. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರ ನಂತರ ನರೇಂದ್ರ ಮೋದಿ ಅವರು ಇದು ಸಂವಿಧಾನ ಸಮರ್ಪಣಾ ದಿನ ಅಂತೇಳಿ ಅದನ್ನ ಆಚರಣೆ ಮಾಡ್ಕೊಳ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಕುರಿತು ಪಾರ್ಲಿಮೆಂಟ್ ಅಲ್ಲೂ ಕೂಡ ನಾಲ್ಕು ದಿನಗಳ ಸಂವಿಧಾನದ ಬಗ್ಗೆ ಮತ್ತು ಅಂಬೇಡ್ಕರ್ ಅವರ ಬಗ್ಗೆ ಸಂಸತ್ತಲ್ಲಿ ಚರ್ಚೆಯನ್ನ ಮಾಡಿ ಆ ಒಂದು ಸಂವಿಧಾನಕ್ಕೆ ಗೌರವವನ್ನ ತಂದುಕೊಡುವಂತ ಕೆಲಸ ಮಾಡಿದ್ರು. ಅವರು ಪಂಚತೀರ್ಥ ಯೋಜನೆಯಲ್ಲಿ ಅನೇಕ ಕಾರ್ಯಕ್ರಮಗಳು, ಅವರ ಹುಟ್ಟಿದಂತ ಮೋವು ಆಗ್ಬೋದು, ಮತ್ತೆ ಅಂಬೇಡ್ಕರ್ ಬದುಕಿದಂತ ಸ್ಥಳ, ಲಂಡನ್ಗೆ ಹೋದಂತ ಸ್ಥಳ, ಮತ್ತು ಅವರ ಏನು ಪರಿನಿರ್ಮಾಣವಾದಂತ ಚೈತ್ಯ ಭೂಮಿ, ಈ ಮೂರು ಸ್ಥಳಗಳನ್ನ ಮತ್ತೆ ದೀಕ್ಷಾ ಭೂಮಿ, ಐದು ಸ್ಥಳಗಳನ್ನು ಕೂಡ ಅಭಿವೃದ್ಧಿ ಮಾಡಿದ್ರು. ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಜಾತಿಗೆ ಸೀಮಿತ ಅಲ್ಲ, ಇಡೀ ದೇಶದ ಸರ್ವರಿಗೂ ಕೂಡ ಸಲ್ಲುವಂತ ವ್ಯಕ್ತಿ. ಆ ಎಲ್ಲ ವರ್ಗಕ್ಕೂ ನ್ಯಾಯ ಸಿಗಬೇಕು. ಅದರಲ್ಲೂ ವಿಶೇಷವಾಗಿ ಮಹಿಳೆಯರಿಗೆ ಒಂದು ಎಲ್ಲೋ ಒಂದು ಕಟ್ಟುಬದ್ಧವಾಗಿ ಇದ್ರು. ಅವರಿಗೆ ಸರಿಯಾದಂತ ವಿದ್ಯೆ ಸಿಗ್ತಿರ್ಲಿಲ್ಲ, ಅವರಿಗೆ ಸರಿಯಾದಂತ ಸ್ಥಾನಮಾನ ಸಿಗ್ತಿರ್ಲಿಲ್ಲ, ಸಮಾನತೆ ಸಿಗ್ತಿರ್ಲಿಲ್ಲ. ಆದ್ರೆ ಪುರುಷ ಮತ್ತೆ ಮಹಿಳೆ ಇಬ್ರು ಕೂಡ ಸಮಾನರು ಅನ್ನುವಂತ ಆಶಯವನ್ನು ಇಟ್ಕೊಂಡು ಭಾರತದ ಸಂವಿಧಾನವನ್ನ ಕೊಟ್ಟಿದ್ದಾರೆ. ಆ ಸಂವಿಧಾನದ ಅಡಿಯಲ್ಲಿ ಏನು ರಾಮಾಯಣ ಮಹಾಭಾರತ ಈ ದೇಶಕ್ಕೆ ಹೇಗೆ ಧರ್ಮ ಗ್ರಂಥವೋ ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಅದು ಕೂಡ ಭಾರತಕ್ಕೆ ಒಂದು ಧರ್ಮ ಗ್ರಂಥವಾಗಿದೆ. ಅದನ್ನ ನಾವು ಅಳವಡಿಸ್ಕೋಬೇಕಾಗಿದೆ. ಎಲ್ಲರೂ ಕೂಡ ಒಟ್ಟಾಗಿ ಬಾಳಕ್ಕೆ ಒಂದು ಭಾತೃತ್ವದಿಂದ, ಸೋದರತೆಯಿಂದ ನಾವು ಇರಬೇಕು ಅಂತ ಹೇಳಿದ್ರೆ ಸಮಾನತೆಯಿಂದ ಬದುಕಕ್ಕೆ ಈ ಸಂವಿಧಾನ ಬಹಳ ಶ್ರೇಷ್ಠವಾಗಿದೆ. ಇವತ್ತು ಎಪ್ಪತ್ತೈದು ವರ್ಷಗಳು ಈ ಸಂವಿಧಾನಕ್ಕಾಗಿದ್ರು ಕೂಡ ಎಲ್ಲರೂ ಕೂಡ ಒಟ್ಟಾಗಿ ಇರುವಂತ, ಒಟ್ಟಾಗಿ ಸೇರಿಸುವಂತ ಕೆಲಸವನ್ನ ಭಾರತದ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದಂತ ಸಂವಿಧಾನ ಮಾಡಿದೆ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕೆಂಗೇರಿ ಉಪನಗರದಲ್ಲಿ ಭಾರತದ ಸಂವಿಧಾನವನ್ನ ಪುಸ್ತಕವನ್ನ ಮೆರವಣಿಗೆ ಮಾತ್ರ ಮುಖಾಂತರ ಶಾಲಾ ಮಕ್ಕಳೊಂದಿಗೆ ಮೆರವಣಿಗೆ ಮಾಡಿ ಅಂಬೇಡ್ಕರ್ ವೃತ್ತದಲ್ಲಿ ಈ ಸಂವಿಧಾನದ ಪ್ರತಿಯನ್ನ ನಾವು ಪ್ರತಿಷ್ಠಾಪನೆ ಮಾಡಿದ್ದೇವೆ. ನನ್ನೊಂದಿಗೆ ರಾಜ್ಯಾಧ್ಯಕ್ಷರಾದಂಥ ಮುನ್ಕೃಷ್ಣ ಅವರು, ಲೋಕೇಶ್ ಅವರು, ನಾಗರಾಜ್ ಅವರು, ಶಿವಣ್ಣವರು, ನಮ್ಮ ವೆಂಕಟೇಶ್ ಅವರು, ಶಿವಮೂರ್ತಿ ಅವರು, ಬೈರಾಜ್ ಅವರು, ಎಲ್ಲ ಸ್ನೇಹಿತರು ಈ ಒಂದು ಮೆರವಣಿಗೆಯಲ್ಲಿ ಅರುಣ್ ಕುಮಾರ್ ಅವರು, ಶಿವಣ್ಣ ಅವರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಭಾಗಿಯಾಗಿ ಸಂವಿಧಾನಕ್ಕೆ ಗೌರವವನ್ನ, ಸಂವಿಧಾನಕ್ಕೆ ನಮನವನ್ನ ಅರ್ಪಿಸಿದೀವಿ. ಈ ಸಂವಿಧಾನಕ್ಕೆ ಮತ್ತೊಮ್ಮೆ ನಾವು ಭಾರತದ ಸಂವಿಧಾನಕ್ಕೆ, ಭಾರತದ ಸಂವಿಧಾನಕ್ಕೆ.
ಯಶವಂತಪುರ ನಗರ ಮಂಡಲ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ಅನಿಲ್ ಚಳಗೇರಿ ಅವರ ನಲವತ್ನಾಲ್ಕನೇ ಹುಟ್ಟುಹಬ್ಬ ಸರಳವಾಗಿ ಸಂಭ್ರಮದಿಂದ ಕಾರ್ಯಕರ್ತರು ಆಚರಿಸಿದರು. ಯಶವಂತಪುರ ಕ್ಷೇತ್ರ ಭಾರತೀಯ ಜನತಾ ಪಕ್ಷದ ಹಿಂದುಳಿದ ವರ್ಗಗಳ ಅಧ್ಯಕ್ಷ ನವೀನ್ ಯಾದವ್ ಆಯೋಜಿಸಿದ್ದ ಸಮಾರಂಭದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬ ಆಚರಿಸಿಕೊಂಡ ಅನಿಲ್ ಚಳಗೇರಿ ಕಾರ್ಯಕರ್ತರ ಸಂತಸಕ್ಕೆ ಅಭಿನಂದನೆ ಸಲ್ಲಿಸಿದರು. ಬಿಜೆಪಿ ಮುಖಂಡರಾದ ನವೀನ್ ಯಾದವ್, ಬಿವಿ ಸತ್ಯನಾರಾಯಣ್, ರಾ ಆಂಜನಪ್ಪ, ರಾಘವೇಂದ್ರ, ಕುಬೇರ ಮೌರ್ಯ, ಜೈರಾಮ್, ತೇಜಸ್ವಿನಿ, ತಾರಾ, ನಾಗರಾಜ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.